ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿ ಅವರು ಕೊಟ್ಟಿರುವಂತ ಏಟಿಗೆ ತಿರುಗೇಟು ಕೊಟ್ಟಿದ್ದಾರೆ ಮಮತಾ ಬೇಗಂ. ಏನಂತೆ, ಅಲ್ಲಿರುವಂಥ ರಾಜ್ಯಪಾಲರು ಸಿ ವಿ ಆನಂದ್ ಬೋಸ್ ಅವರು ಲೈಂಗಿಕ ಹಲ್ಲೆ ನಡೆಸಿದ್ದಾರೆ ಅಂತ ಸಂತ್ರಸ್ತೆಯೊಬ್ಬರು ದೂರನ್ನು ನೀಡಿದ್ದಾರೆ. ಹೇಗಿದೆ ಸ್ವಾಮಿ ಕತೆ? ಅಲ್ಲ ರೀ, ಸಿ ವಿ ಆನಂದ್ ಬೋಸ್ ಆರು ತಿಂಗಳ ಕೆಳಗಡೆ ನನ್ನ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ಪಿತೂರಿ ನಡೀತಾ ಇದೆ, ನನ್ನ ವಿರುದ್ಧ ಸಂಚು ನಡೀತಾ ಇದೆ, ದಯವಿಟ್ಟು ನನ್ನ ಕಚೇರಿಯ ಒಳಗಡೆ ಇರುವಂಥ ಭದ್ರತಾ ವ್ಯವಸ್ಥೆ ಏನಿದೆ ಅದನ್ನು ಹೊರಗಡೆ ಕಳಿಸಿ, ನನಗೆ ಕೇಂದ್ರದಿಂದ ಬೇರೆ ಸಿಬ್ಬಂದಿಯನ್ನು ಕಳಿಸ್ಕೊಡಿ, ಇವರು ಬೇಕಾದ್ರೆ ಹೊರಗಡೆ ಕಾವಲು ಕಾಯಲಿ, ಒಳಗಡೆ ಬರೋದು ಯಾರು ಬೇಡ. ಇಲ್ಲಿರುವಂಥ ಸಹೋದ್ಯೋಗಿಗಳ ಮೇಲೆ ನಂಬಿಕೆ ಇಲ್ಲ, ಏಕೆಂದ್ರೆ ಅವರೆಲ್ಲ ಟಿ ಎಂ ಸಿ ಕಾರ್ಯಕರ್ತರ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲವನ್ನೂ ಮಮತಾ ಬೇಗಮ್ಗೆ ರಿಪೋರ್ಟ್ ಮಾಡ್ತಾರೆ, ನನಗೆ ಸ್ವಾತಂತ್ರ್ಯ ಇಲ್ಲ ಮತ್ತು ನನ್ನ ಮೇ ನನ್ನನ್ನು ಕೊಲೆ ಮಾಡುವಂಥ ಸಂಚುಗಾರಿಕೆ ಕೂಡ ನಡೀತಾ ಇದೆ, ನಾನು ಹೊರಗಡೆ ಹೋಗ್ಲಿಕ್ಕೂ ಕೂಡ ಭಯ ಬೀಳ್ತಾ ಇದ್ದೀನಿ ಅಂತ ಕೇಂದ್ರ ಗೃಹ ಸಚಿವಾಲಯಕ್ಕೆ ಸ್ವತಃ ಪಶ್ಚಿಮ ಬಂಗಾಲದ ರಾಜ್ಯಪಾಲರಾದ ಸಿ ವಿ ಆನಂದ್ ಬೋಸ್ ಅವರು ಪತ್ರವನ್ನು ಬರೆದಿದ್ದರು. ಅಲ್ಲಿಗೆ ಒಂದಕ್ಕೊಂದು ಬಿಂದುಗಳನ್ನು ಜೋಡಿಸ್ತಾ ಹೋಗ್ಬೇಕು ನೀವು. ಈಗ ಸಂತ್ರಸ್ತೆಯ ವಿರುದ್ಧವಾಗಿ ನಾನು ಮಾತಾಡ್ತಾ ಇಲ್ಲ, ಆ ರೀತಿ ಲೈಂಗಿಕ ಹಲ್ಲೆ ನಡೆಸಿಲ್ಲ ಅಂತ ನಾನು ಕ್ಲೀನ್ ಚಿಟ್ ಕೊಡ್ತಾ ಇಲ್ಲ ಸಿ ವಿ ಆನಂದ್ ಬೋಸ್ಗೆ. ಆದರೆ ಒಂದು ಪ್ರಕರಣಕ್ಕೆ ಯಾವ ಯಾವ ಮಗ್ಗಲುಗಳು ಇರಬಹುದು ಅನ್ನುವುದನ್ನು ನೀವು ಆಲೋಚನೆ ಮಾಡಬೇಕು. ಈ ರೀತಿ ಯಾವುದೇ ಹಿನ್ನೆಲೆ ಇಲ್ಲದೆ ಹೋಗಿದ್ರೆ, ನೇರವಾಗಿ ಪ್ರಕರಣ ಆಗಿದ್ರೆ, ನೇರವಾಗಿ ಪ್ರೈಮಾಫಸಿನಲ್ಲಿ ಯಾವುದೇ ಒಬ್ಬ ಅಧಿಕಾರಿ, ರಾಜ್ಯಪಾಲ ಈ ರೀತಿ ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಒಬ್ಬ ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ, ಹಲ್ಲೆ ಮತ್ತೊಂದು ಮಾಡಿರಬಹುದು ಅಂತ ನಾವು ಸುಮ್ಮನೆ ಕಲ್ಪಿಸ್ಕೊಂಡು ಬಿಡ್ಬೋದು. ಆಗಿರ್ಲಿಕ್ಕೆ ಸಾಧ್ಯ ಇದೆ, ಅಧಿಕಾರ ಇದೆ, ದೊಡ್ಡ ರಾಜಭವನ, ಲೈಂಗಿಕ ತೃಷೆ ಮಾಡಿರ್ತಾನೆ ಅಂತ. ಆದರೆ ಇದರ ಹಿಂದೆ ಹಿನ್ನೆಲೆ ಇದೆಯಲ್ಲ, ನಿರಂತರವಾಗಿ ಈತನಿಗೆ ಕಿರುಕುಳ ಕೊಡೋದು, ಉಪಟಳ ಕೊಡುವುದು, ಸ್ವತಃ ಆತನ ಜೀವಕ್ಕೆ ಬೆದರಿಕೆ ಹಾಕುವುದು, ಅಲ್ಲಿರುವ ಪೊಲೀಸರೇ ಒಳ್ಳೆ ಬೇಹುಗಾರರ ಥರ ಆನಂದ್ ಬೋಸ್ ಅವರ ಚಲನವನ್ನು ಗಮನಿಸೋದು, ಇದೆಲ್ಲ ಮಾಡ್ತಾ ಇದ್ದಾರೆ ಅಂದರೆ ಅದು ಮಮತಾ ಬೇಗಂ ಅವರು ಕಾರ್ಯಕರ್ತರಾಗಿರ್ತಾರೆ ಪೊಲೀಸರು ಅಂತ ಯಾರು ಬೇಕಾದರೂ ಗಮನಿಸ್ಬೋದಲ್ವಾ? ಸ್ವತಃ ಅಲ್ಲಿಯ ಡಿ ಜಿಯನ್ನ ಅಲ್ಲಿಯ ಎಲೆಕ್ಷನ್ ಕಮಿಷನರು ಚುನಾವಣೆಯ ಸಂದರ್ಭದಲ್ಲಿ ವರ್ಗಾವರ್ಗೆ ಮಾಡ್ತಾರೆ, ವರ್ಗಾವಣೆ ಮಾಡ್ತಾರೆ ಅಂದರೆ ಯಾವ ಮಟ್ಟಿನ ಕಾರ್ಯಕರ್ತನ ಥರ ಆತ ಅವತ್ತಿನ ಕಾಲಘಟ್ಟದಲ್ಲಿ ನಡ್ಕೊಂಡಿರಬಹುದು ಅನ್ನೋದು ನಾವು ನೀವು ಆಲೋಚನೆ ಮಾಡಬೇಕು. ನೋಡಿ, ಹದಿಮೂರು ವರ್ಷಗಳ ಹಿಂದೆ ಈಕೆ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಯಾವುದರ ವಿರುದ್ಧ ಹೋರಾಟ ಮಾಡಿ ಬಂದಿದ್ರು ಅದಕ್ಕೆ ವ್ಯತಿರಿಕ್ತವಾಗಿ ಅದೇ ರೀತಿಯದಾದಂಥ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದಾರೆ. ಐದು ಅಂಶಗಳನ್ನು ಹೇಳ್ತೀನಿ, ಎಂ ಅಂತೇಳಿ ಐದು ಅಂಶ. ಮೊದಲಿಗೆ ಬಂದದ್ದು ಬಹಳ ಮಜಾ ಇದೆ. ಈಕೆ ಸೋಮನಾಥ್ ಚಟರ್ಜಿ ಇದಾರಲ್ಲ, ಅವ್ರನ್ನ ಸೋಲಿಸಿ ಬಂದದ್ದಕ್ಕೆ.
ಒಂದ್ಸಲ ಈಕೆ ಮುಂಚೆ ಕಾಂಗ್ರೆಸ್ಸಲ್ಲಿ ಇದ್ದದ್ದು, ಪಶ್ಚಿಮ ಬಂಗಾಳದಲ್ಲಿ ಹೇಗೆ ಮಿಂಚಿದ್ದು ಅಂದರೆ, ಒಬ್ಬ ಕಮ್ಯುನಿಸ್ಟ್ ಕಾರ್ಯಕರ್ತನ ಕಾರಿನ ಮೇಲೆ ಬಾನೆಟ್ ಮೇಲೆ ಹತ್ತಿ ಡ್ಯಾನ್ಸ್ ಮಾಡಿದ್ರು, ಕಿರ್ಚಾಡಿದ್ರು. ಅವಾಗ ಈಕೆ ದೊಡ್ಡದಾಗಿ ಅಲ್ಲಿ ಪ್ರೊಜೆಕ್ಟ್ ಆದರು. ಅದಾದ್ಮೇಲೆ ಗೂಂಡಾ ರಾಜಕಾರಣದ ವಿರುದ್ಧ, ಮಾಫಿಯಾ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಈಕೆ ಹೋರಾಟ ಮಾಡಿ ನಾನು ಅದಕ್ಕೆ ಪರ್ಯಾಯವಾದಂಥ ಶಕ್ತಿ ಆಗ್ತೀನಿ ಅಂತ ಅಲ್ಲಿಯ ಜನರ ಮನಸ್ಸನ್ನ ಮನಸ್ಸಿನಲ್ಲಿ ತನ್ನ ಒಂದು ಛಾಪನ್ನು ಮೂಡಿಸಿದರು. ಅಲ್ಲಿ ಎದುರುಗಡೆ ಇದ್ದದ್ದು ಕಾಂಗ್ರೆಸ್ಸು. ಕಾಂಗ್ರೆಸ್ಗೆ ಕಮ್ಯುನಿಸ್ಟನ್ನು ಬಗ್ಗಿಸ್ಲಿಕ್ಕೆ ಆಗಲೇ ಇಲ್ಲ. ಆ ಸಂದರ್ಭದಲ್ಲಿ ಈಕೆ ಕಾಂಗ್ರೆಸ್ಗೆ ಪರ್ಯಾಯವಾಗಿ ಕಾಂಗ್ರೆಸ್ಸನ್ನು ಮುಗಿಸಿ ಅದರಿಂದ ಹೊರಗಡೆ ಬಂದು ತನ್ನದೇ ತೃಣಮೂಲ ಕಾಂಗ್ರೆಸ್ ಅಂತ, ಕಾಂಗ್ರೆಸ್ಸಿಂದ ಹೊರಗೆ ಬಂದು ತೃಣಮೂಲ ಕಾಂಗ್ರೆಸ್, ಕಾಂಗ್ರೆಸ್ಸಿಂದ ಹೊರಗೆ ಬಂದು ಸಕ್ಸಸ್ ಆದಂಥ ಸಂಖ್ಯೆ ತುಂಬ ಕಡಿಮೆ, ಬೆಳಗ್ಗೆ ಬೆರಳೆಣಿಕೆ ಎಷ್ಟು ಜನ, ಅದರಲ್ಲಿ ಈಕೆ ಒಬ್ಬಕ್ಕೆ. ಬಂದ ಮೇಲೆ ಮಾಡಿದ್ದೇನು, ಯಾವ ಬಿಳಿ ಸೀರೆ ಹವಾಯಿ ಚಪ್ಪಲಿ ಮೂಲಕ ರಾಜಕಾರಣ ಮಾಡ್ತೀನಿ ಅಂತ ಬಂದ ಮೇಲೆ ಪಶ್ಚಿಮ ಬಂಗಾಳದಲ್ಲಿ ಯಾವ ರಾಜಕೀಯ ಸಂಸ್ಕೃತಿ ಇತ್ತು ಅದೇ ರಾಜಕೀಯ ಸಂಸ್ಕೃತಿಯನ್ನು ಮುಂದುವರ್ಸ್ಕೊಂಡ್ ಬಂದದ್ದು. ಐದು ಎಂ ಅಂತ ಹೇಳಿದೆ ನಾನು. ಏನು ಐದು ಎಮ್? ಮೊದಲೇದು ಎಂ, ಮುಸಲ್ಮಾನರು, ಅಲ್ಪಸಂಖ್ಯಾತರನ್ನು ಓಲೈಸುವ ಕೆಲಸವನ್ನು ಈಕೆ ಮಾಡ್ಲಿಕ್ಕೆ ಶುರು ಮಾಡಿದ್ದು. ಮೂವತ್ತು ಪರ್ಸೆಂಟ್ ಓಟು ಆವರೇಜ್ ತೆಗಿತಾ ಇರೋದು ನಾನು. ಕೆಲವೊಂದು ಕಡೆ ನಲವತ್ತಾರು ಇದೆ, ಕೆಲವೊಂದು ಕಡೆ ಇಪ್ಪತ್ತ್ಮೂರು ಇದೆ, ಕೆಲವೊಂದು ಕಡೆ ಹದಿನೆಂಟಿದೆ, ಹೀಗೆ ಬೇರೆ ಬೇರೆ ಇರುವಂಥದ್ದು. ಈ ಎಂ ಮೂಲಕ ಸಂಪೂರ್ಣವಾಗಿ ಮುಸಲ್ಮಾನರು ಓಲೈಕೆ ಮಾಡಿಬಿಟ್ರೆ ನನ್ನ ಚುನಾವಣೆಯಲ್ಲಿ ಯಾವುದೇ ತೊಂದರೆ ಇರೋದಿಲ್ಲ, ಆ ಸಾಲಿಡ್ ಓಟ್ ಬಂದ್ಬಿಟ್ರೆ ಉಳಿದ ಓಟ್ ತಗೊಳ್ಳೋದು ಈಸಿ ಅಂತ ಅದರಲ್ಲಿ ಯಶಸ್ವಿ ಆದರು. ಈ ಬಾರಿ ಅದು ಕಷ್ಟ ಆಗಿದೆ, ಅದನ್ನು ಮುಂದೆ ಮಾತಾಡೋಣ. ಎರಡನೇದ್ದು ಮಾಫಿಯಾ ಸಂಸ್ಕೃತಿ. ಮಾಫಿಯಾ ಸಂಸ್ಕೃತಿ ಹೇಗೆ? ಮಾಫಿಯಾ ಸಂಸ್ಕೃತಿ ಹೇಗೆ ಅಂದ್ರೆ, ಯಾವುದೇ ರೌಡಿ ಯಾವುದೇ ಊರಲ್ಲಿದ್ದರೆ ಆತ ತನ್ನ ಪಕ್ಷದ ಕಾರ್ಯಕರ್ತನಾಗಿದ್ದರೆ ಸಾಕು, ಆತನಿಗೆ ಎಲ್ಲ ರೀತಿಯಾದಂಥ ಸವಲತ್ತುಗಳನ್ನ ಕೊಟ್ಕೊಂಡು ಆತನನ್ನು ಸಾಕಿ ಇಡೋದು. ಚುನಾವಣೆಯ ಸಂದರ್ಭದಲ್ಲಿ ಆತ ಬೂತ್ ಕ್ಯಾಪ್ಚರ್ ಮಾಡಬೇಕು, ಜನ ಬರಲಾರ್ದಾಗ ಮಾಡಬೇಕು, ಓಟ್ ಹಾಕೋರು ಬೇರೆ ಪಕ್ಷಕ್ಕೆ ಹಾಕಿರೋ ಹತ್ರ ಹೊಡೆದು ಓಡಿಸ್ಬೇಕು. ಈ ರೀತಿಯಾದಂಥ ವ್ಯವಸ್ಥೆಯನ್ನು ಮೇಂಟೈನ್ ಮಾಡ್ಕೊಂಬಂದಿದ್ದು, ರೌಡಿಸಮ್, ಗೂಂಡಾಗಿರಿ ಮಾಡ್ಕೊಂಬಂದಿದ್ದು. ಮೂರನೇದು ಮಷಿನರಿಯನ್ನು ಬಳಸ್ಕೊಳ್ಳೋದು. ಮೂರನೇ ಮಷಿನರಿ ಅಂದ್ರೆ ಏನು? ಸರ್ಕಾರಿ ಯಂತ್ರವನ್ನು ಬಳಸ್ಕೊಳ್ಳೋದು. ಹೇಗೆ? ಒಬ್ಬ ರೌಡಿಯನ್ನು ಯಾರಾದರೂ ಬಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಆ ಕಂಪ್ಲೇಂಟನ್ನು ತಗೋಕೋಬಾರ್ದು, ಯಾವುದೇ ಕಾರಣಕ್ಕೆ ಕಂಪ್ಲೇಂಟ್ ಮುಟ್ಟಬಾರ್ದು. ಆ ರೌಡಿ ಸೇಫ್ಟಿ ಮಾಡಿಬಿಡೋದು ಅವನ್ನ, ಅವ್ರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದು. ಆತ ಇದೇ ರೀತಿ ಅಟ್ಟಹಾಸವನ್ನು ಮೆರಿತಾ ಹೋಗಬೇಕು, ಇವ್ರು ಹೇಳ್ದಂಗೆ, ಮಮತಾ ಬೇಗಂ ಹೇಳ್ದಂಗೆ ಅವ್ರ ಪಕ್ಷವನ್ನು ಉದ್ಧಾರ ಮಾಡ್ತಾ ಹೋಗಬೇಕು. ಇದು ಮೂರನೇದ್ದು. ನಾಲ್ಕನೇದ್ದು ಭ್ರಷ್ಟಾಚಾರ ಮಾಡೋದು. ಯಾವ ರೀತಿ ಭ್ರಷ್ಟಾಚಾರ? ಕೇಂದ್ರ ಸರ್ಕಾರದಿಂದ ಫಂಡ್ಗಳು ಬರ್ತವೆ, ಮನಿ. ಆ ಮನಿ ಹೇಗೆ? ಕೇಂದ್ರ ಸರ್ಕಾರದಿಂದ ಯಾವುದೋ ಒಂದು ಸ್ಕೀಮ್ ಬರುತ್ತೆ. ಆ ಸ್ಕೀಮ್ ಬಂದಾಗ ಇವರ ಕಾರ್ಯಕರ್ತರು ಯಾರಿಗೆ ಬೇಕೋ ಹೇಗೆ ಬೇಕೋ ಹಂಚ್ಕೊಂಡ್ಬಿಡೋದು. ಇಷ್ಟು ಅಂತ ತಾನು ಕಟ್ಸ್ ಇಟ್ಕೊಳ್ಳೋದು ಆತ. ಆ ಕಟ್ಸನ್ನು ಮಮತಾ ಬೇಗಮ್ಗೆ ತಂದು ಕೊಡಬೇಕಾಗಿಲ್ಲ. ಚುನಾವಣೆಯ ಸಂದರ್ಭದಲ್ಲಿ ಆ ಪ್ರದೇಶದಲ್ಲಿ ಆತ ಸಂಪೂರ್ಣವಾದ ಖರ್ಚನ್ನು ಆತ ನೋಡ್ಕೋಬೇಕು. ಈಕೆ ಅದೇ ರೀತಿ ಬಿಳಿ ಸೀರೆ ಉಟ್ಕೊಂಡು ಹವಾಯಿ ಚಪ್ಪಲಿ ಹಾಕೊಂಡು ಓಡಾಡ್ತಾ ಇರ್ತಾರೆ, ಕೈಯಲ್ಲಿ ದುಡ್ಡೇ ಹಿಡಿಯಲ್ಲ.
ಆ ದುಡ್ಡು ವೆಚ್ಚ ಎಲ್ಲವನ್ನು ಆತ ನೋಡ್ಕೊಂಡು ಹೋಗ್ತಾನೆ. ಅದು ರೇಷನ್ ಹಗರಣ ಆಗಿರೋದು ಅಥವಾ ಟೀಚರ್ಸ್ ಸ್ಕ್ಯಾಮ್ ಆಗಿರೋದು. ಟೀಚರ್ ಸ್ಕ್ಯಾಮ್ ಕತೆ ನಿಮಗಿನ್ನೂ ಹೇಳಲಿಲ್ಲ ನಿಮ್ಗೆ ನಾನು. ಮಜಾ ಏನಂದರೆ, ಈಗ ಆಗಿರೋದೇನು ಅಂದರೆ, ಏಳು ಎಂಟು ಒಂಬತ್ತು ಹತ್ತನೇ ತರಗತಿಯ ಶಿಕ್ಷಕರೇನಿದ್ದಾರೆ ಆ ಶಿಕ್ಷಕರ ನೌಕರಿ ವಜಾ ಆಗಿರೋದು. ಇನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರದು ಭರ್ತಿ ಕಾರ್ಯ ಇದೆಯಲ್ಲ, ಆ ನೇಮಕಾತಿ ಇದೆಯಲ್ಲ, ಎಪ್ಪತ್ತು ಸಾವಿರ ಜನ ಇದ್ದಾರೆ. ಅದರ ಹಗರಣ ಇನ್ನೇ ಕೆಲವೇ ದಿನಗಳಲ್ಲಿ ಹೊರಗಡೆ ಬರಲಿದೆ. ಅದು ಬಂದಮೇಲೆ ಯಾವ ರೀತಿ ಆಗ್ಬೋದು ಸುಮ್ಮನೆ ಆಚೋ ಆಲೋಚನೆ ಮಾಡಿ. ಈಗ ಇಪ್ಪತ್ತಾರು ಸಾವಿರ ಜನ ನಿರ್ಗತಿಕರಾಗಿದ್ದಾರೆ. ಮೊನ್ನೆ ಒಬ್ಬ ಅದರಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಕಾರಣ ಏನು ಅಂತ ಕೊಟ್ಟಿದ್ದಾನೆ ಗೊತ್ತಾ? ಶಿಕ್ಷಕ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಆತ ನೌಕರಿ ಕೊಡೋ ಸೇರ್ಕೊಳ್ಳಿಕ್ಕೆ ಹತ್ತು ಲಕ್ಷ ರೂಪಾಯಿ ಲಂಚ ಕೊಟ್ಟಿರ್ತಾನೆ ಟಿ ಎಮ್ ಸಿ ಅವರಿಗೆ, ತೃಣಮೂಲ ಕಾಂಗ್ರೆಸ್ನ ಮಮತಾ ಬೇಗಂ ಕಡೆಯವರಿಗೆ. ಆತನ ನೌಕರಿ ಸಿಗತ್ತೆ. ನೌಕರಿ ಸಿಕ್ಕ ಮೇಲೆ ಮದುವೆ ಆಗ್ತಾನೆ. ಮದುವೆ ಆದ ಮೇಲೆ ನೌಕರಿ ಹೊರಟು ಹೋಗಿದೆ. ಈಗ ಮುಂದಿನ ತಿಂಗಳಿಂದ ಸಂಬಳ ಇಲ್ಲ, ಹಳೆ ಸಂಬಳ ಎಲ್ಲ ಇಷ್ಟು ವರ್ಷದ್ದು ವಾಪಸ್ ಕಟ್ಟಬೇಕು, ಹನ್ನೆರಡು ಪರ್ಸೆಂಟಿಂದ ಕೋರ್ಟ್ ಆರ್ಡರ್ ಆಗಿದೆ. ಏನು ಮಾಡಬೇಕು ಅಂತ ತಿಳಿಯಲಾರದೆ ಅಸಹಾಯಕತೆ ಸ್ಥಿತಿಯಲ್ಲಿ ಆತ ನೇಣು ಹಾಕ್ಕೊಂಡಿದ್ದಾನೆ. ಇದಕ್ಕೆ ಯಾರು ಕಾರಣ? ಕೋರ್ಟ್ ಕಾರಣನಾ? ಕೋರ್ಟು ನ್ಯಾಯವನ್ನು ಕೊಟ್ಟಿದೆ. ತನಿಖೆ ಮಾಡಿದವ್ರ ಕಾರಣ? ತನಿಖೆ ಮಾಡಿದವ್ರದ್ದು ಕಾರಣ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಏನು ನಡೆದಿದೆ ಅನ್ನೋದು ಸತ್ಯವನ್ನು ಅವ್ರು ಹೊರಗೆ ಹಾಕಲೇಬೇಕು, ಹಾಕಿದ್ದಾರೆ. ಕಾರಣ ಯಾರು? ದುಡ್ಡು ಕೊಟ್ಟವನ ಕಾರಣನ? ಈ ರೀತಿ ಭ್ರಷ್ಟಾಚಾರಕ್ಕೆ ಅವನು ಈಡಾಗಬಾರ್ದು, ಹಂಗಾಗಲ್ಲ. ಅಸಹಾಯಕತೆಯಲ್ಲಿ ಕೆಲಸವೇ ಇಲ್ಲದ ಸಂದರ್ಭದಲ್ಲಿ ಏನು ಮಾರ್ಕೊಳ್ಳಿಕ್ಕೂ ನಮ್ಮಂಥ ಮಧ್ಯಮ ವರ್ಗೀಯರು, ಕೆಳವರ್ಗ ವರ್ಗದ ಜನ ಕಾಯ್ತಾ ಇರ್ತೀವಿ, ಏನಾದರೂ ಒಂದು ಅವಕಾಶ ಸಿಗಲಿ ಅಂತ. ಭ್ರಷ್ಟಾಚಾರ, ಪ್ರಿನ್ಸಿಪಲ್ಲು, ಸಿದ್ಧಾಂತ ಯಾವ ನೆನಪಾಗಲ್ಲ ಅವಾಗ. ಹೊಟ್ಟೆ ಊಟ, ಮನೆ ತಂದೆ ತಾಯಿ ಹಸಿವಿನಿಂದ ನರಳ್ತಾ ಇರ್ತಾರೆ, ಹೆಂಗೋ ಕಷ್ಟಪಟ್ಟು ಓದಿಸಿರ್ತಾರೆ, ತಾಳಿಯನ್ನು ಒತ್ತೆ ಇಟ್ಟು ತಾಯಿ ಶಿಕ್ಷಣ ಮಾಡಿಸಿರ್ತಾಳೆ. ಅದಾದ್ಮೇಲೆ ನಂಗೆ ನೌಕರಿ ಸಿಕ್ಕಿಲ್ಲ ನೌಕರಿ ಸಿಕ್ಕಿಲ್ಲ ಅಂತ ಪ್ರತಿ ದಿವಸ ಮನೆಗೆ ಗುಡಿಸ್ಲಿಕ್ಕೆ ವಾಪಸ್ ಬಂದರೆ ಮಗ, ತಾಯಿ ಏನು ಮಾಡ್ಬೇಕು? ಅವಳು ಉರ್ಲು ಉರ್ಲು ಹಾಕ್ಕೋಬೇಕು, ಅವಳು ನೇಣು ಹಾಕ್ಕೋಬೇಕು. ಅದ್ರ ಬದಲು ನಾನೇ ಉರ್ಲು ಹಾಕೊಂಬಿಡೋಣ ಅಂತ ಈತ ಉರ್ಲು ಹಾಕತ್ತಾನೆ. ಇಂಥ ದುರಂತ ಸ್ಥಿತಿಗೆ ಅಲ್ಲಿ ಇಪ್ಪತ್ತಾರು ಸಾವಿರ ಜನರ ನೂಕಿರುವಂಥ ಹೆಣ್ಮಗಳಿಗೆ. ಇನ್ನು ಮುಂದಿನದು ಮೂರನೇ ಇದರ ಮಷಿನರಿ ಆಯಿತು, ಮುಸ್ಲಿಂ ತುಷ್ಟೀಕರಣ ಆಯಿತು, ಮತ್ತು ಮಾಫಿಯಾ ಆಯಿತು. ನಾಲ್ಕನೇದು ಈಕೆ ಮಾಡೋದೇನಂತಂದರೆ ದಬ್ಬಾಳಿಕೆಯ ರಾಜಕಾರಣ. ರೌಡಿಗಳನ್ನು ಯಾವ ರೀತಿ ಸಾಕೊಂಡು ಇವರು ರಾಜಕಾರಣ ಮಾಡ್ತಾ ಇದ್ದಾಳೆ ಇಲ್ಲಿ ಅಂದರೆ, ಪ್ರತಿಯೊಬ್ಬನು ಯಾವ ಏರಿಯಾದಲ್ಲಿ ಏನು ನೋಡ್ಕೋತಾನೆ ಅನ್ನುವಂಥ ಸಂಪೂರ್ಣವಾದ ಡಾಟಾ ಬೇಸನ್ನು ಅವ್ರು ಹೊಂದಿರ್ತಾರೆ. ಆ ರೀತಿ ನಿರಂತರವಾಗಿ ಉಪಟಳ ಮಾಡಿಕೊಂಡು ರಾಜಕಾರಣ ಮಾಡ್ಕೊಂಡು ಬಂದಿರೋದು. ಮುಂದಿನದು ಮೀಡಿಯಾ. ಅಲ್ಲಿಯ ಸ್ಥಳೀಯ ಮೀಡಿಯಾದವ್ರನ್ನ ಯಾವ ರೀತಿ ಇಟ್ಕೊಂಡಿದ್ದಾರೆ ಈಕೆ ಅಂದರೆ, ಅವರು ಯಾವುದೇ ಸ್ಥಳೀಯ ಪತ್ರಿಕೆಯಲ್ಲಿ ಈಕೆ ವಿರುದ್ಧವಾಗಿ ಎಲ್ಲಿಯೂ ಸುದ್ದಿ ಬರಬಾರದು. ಸುದ್ದಿ ಬಂದಂಥ ಸಂದರ್ಭದಲ್ಲಿ ಒಂದು ಆತನನ್ನು ದುಡ್ಡು ಕೊಟ್ಟು ಬುಕ್ ಮಾಡು, ಇಲ್ಲ ಆತನನ್ನು ಮುಗಿಸ್ಬಿಡು ಅಂತ ಈಕೆ ಗುಂಡಾಗಳಿಗೆ ಸ್ಪಷ್ಟವಾದಂಥ ನಿರ್ದೇಶನವನ್ನು ಕೊಟ್ಟಿರ್ತಾರೆ. ಹೀಗಾಗಿ ಅಲ್ಲಿ ಯಾವ ಸ್ಥಳೀಯ ಪತ್ರಿಕೆಯೂ ಈಕೆ ವಿರುದ್ಧವಾಗಿ ಯಾವುದೇ ಸುದ್ದಿಯನ್ನು ಹಾಕಲಿಕ್ಕೆ ಧೈರ್ಯವನ್ನೇ ಮಾಡೋದಿಲ್ಲ.
ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಿ. ಅಲ್ಲಿ ಈಕೆಯ ಅರಾಜಕತೆ, ಈಕೆಯ ಉಪಟಳ, ದಬ್ಬಾಳಿಕೆ ಹೇಗಿದೆ ಅಂತಂದರೆ ಅಲ್ಲಿಯ ರಾಜಕಾರಣದ ಸ್ಥಿತಿಯನ್ನು ನೆನೆಸ್ಕೊಂಡ್ಬಿಟ್ರೆ ಈ ಅಲ್ಲಿ ಪ್ರತಿ ಮತ್ತೊಂದು ಪಕ್ಷ ಅಲ್ಲಿ ಈ ರೀತಿಯಾಗಿ ಭಾರತೀಯ ಜನತಾ ಪಕ್ಷದ ರೀತಿ ಪ್ರವಾಹದ ರೀತಿಯಲ್ಲಿ ಬರ್ಲಿಕ್ಕೆ ಸಾಧ್ಯವೇ ಇರಲಿಲ್ಲ. ನರೇಂದ್ರ ಮೋದಿ ಅವರು ಕಳೆದ ಬಾರಿ ಹದಿನಾರು ಸಲ ಅಲ್ಲಿಗೆ ರ್ಯಾಲಿ ಮಾಡಿದ್ರಿಂದಾಗಿ ಕಳೆದ ಚುನಾವಣೆಯಲ್ಲಿ ಎರಡನೆಯ ಸ್ಥಾನಕ್ಕೆ ಬಂದರು. ಈ ಬಾರಿ ಏನಾಗಿದೆ ಅಂದರೆ ತೃಣಮೂಲ ಕಾಂಗ್ರೆಸ್ ಎರಡನೇ ಸ್ಥಾನಕ್ಕೆ ಹೋಗ್ತಾ ಇದೆ. ಮೊದಲನೇ ಸ್ಥಾನಕ್ಕೆ ಭಾರತೀಯ ಜನತಾ ಪಕ್ಷ ಬರುತ್ತೆ ಅಂತ ಈಗಾಗಲೇ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಸ್ವತಃ ಮೊನ್ನೆ ಕೃಷ್ಣಾನಗರದಲ್ಲಿ ನರೇಂದ್ರ ಮೋದಿ ಅವರು ಮಾಡಿರುವಂಥ ಭಾಷಣ ಇದೆಯಲ್ಲ, ಅಲ್ಲಿ ಸೇರಿದಂಥ ಜನಪ್ರವಾಹ ನೋಡಿದರೆ ತೃಣಮೂಲ ಕಾಂಗ್ರೆಸ್ಗೆ ಕೂಡ ಅಷ್ಟು ಜನ ಸೇರಿರೋದನ್ನು ನಾನಂತೂ ನೋಡಿಲ್ಲ. ಅಲ್ಲಿ ನಿಂತಿರುವಂಥ ಮಹುವಾ ಮೊಯ್ತ್ರ ಈ ಬಾರಿ ಶತಸಿದ್ಧ ಸೋತೆ ಸೋಲ್ತಾರೆ ಅಂತ ಅಲ್ಲಿಯ ಜನರೇ ಹೇಳ್ತಾ ಇದ್ದಾರೆ. ನರೇಂದ್ರ ಮೋದಿ ಹೋದಲ್ಲೆಲ್ಲ ಜನಪ್ರವಾಹ ಇನ್ನಿಲ್ಲದ ಹಾಗೆ ಎಲ್ಲ ಕಡೆ ಸೇರ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಇನ್ನಿಲ್ಲದ ಹಾಗೆ ಸಂಚಲನ ಉಂಟಾಗಿದೆ. ಮೊಟ್ಟ ಮೊದಲ ಬಾರಿಗೆ ವಿಧಾನಸಭಾ ಚುನಾವಣೆ ಆದ ಮೇಲೆ ಭಾರತೀಯ ಜನತಾ ಪಕ್ಷ ಈ ರೀತಿ ಅಗ್ರೆಸಿವ್ ಆಗಿ ಹೋರಾಟ ಮಾಡ್ತಾ ಇರೋದು ನೋಡಿದ್ ನನಗೆ ಅಚ್ಚರಿಯನ್ನು ಉಂಟು ಮಾಡಿದೆ. ಇದಕ್ಕೆ ಏನು ಮಾಡಬೇಕಾಗಾದ್ರೆ ಇವರಿಗೆ ಕೌಂಟರ್ ಕೊಡಬೇಕು. ಹೇಗೆ ಕೌಂಟರ್ ಕೊಡಬೇಕು? ಇವರದೇ ವ್ಯಕ್ತಿ, ಇವ್ರದೇ ರಾಜ್ಯಪಾಲ ಲೈಂಗಿಕ ಹಲ್ಲೆ ಮಾಡಿದ್ದಾರೆ ಅಂದಾಗ SandeshKhali ವಿಷಯ ತಪ್ಪು ತಗೊಂಡು ಬಿಡುತ್ತೆ. ಸ್ವತಃ ಭಾರತೀಯ ಜನತಾ ಪಕ್ಷದಿಂದ ತಾನೇ ರಾಜ್ಯಪಾಲರು ಬರೋದು, ಕೇಂದ್ರ ಸರ್ಕಾರ ತಾನೇ ಕಳಿಸೋದು, ರಾಷ್ಟ್ರಪತಿಗಳು. ಅವ್ರದೇ ವ್ಯಕ್ತಿ ಒಬ್ಬ ಶೋಷಣೆ ಮಾಡುವಂಥ ವ್ಯಕ್ತಿ ಲೈಂಗಿಕ ಹಲ್ಲೆ ಮಾಡಿದ್ದಾರೆ ಅಂದ್ಬಿಟ್ರೆ SandeshKhali ವಿಷಯ ತಪ್ಪಾಗ್ಬಿಡ್ತಲ್ಲ. ಅದಕ್ಕೋಸ್ಕರ ಮಾಡಿರುವಂಥ ಷಡ್ಯಂತ್ರ ಇರಬಹುದು ಅಂತ ನೋಡಿ. ಏಳನೇ ತಾರೀಕು ಚುನಾವಣೆ ಇದೆ, ಅದಾದ್ಮೇಲೆ ಇನ್ನೂ ನಾಲ್ಕು ಹಂತ ಇದೆ. ಪಶ್ಚಿಮ ಬಂಗಾಳ, ಬಿಹಾರದಲ್ಲಿ ಮಾತ್ರ ಏಳೇಳು ಹಂತದಲ್ಲಿ ಚುನಾವಣೆ ಆಗ್ತಾ ಇರೋದು. ಹಾಗಿರುವಾಗ ಇನ್ನು ಉಳಿದಂಥ ಐದು ಹಂತಗಳಿದಾವಲ್ಲ, ಏಳನೇ ತಾರೀಕಿನ ಸೇರಿದ ಐದು ಹಂತ, ಐದು ಹಂತದಲ್ಲಿ ಇದನ್ನು ಹೇಗೆ ಎನ್ಕ್ಯಾಶ್ ಮಾಡಬಹುದು, ಹೇಗೆ ಕೌಂಟರ್ ಕೊಡಬಹುದು, ಆ ರೀತಿ ಆಲೋಚನೆ ಮಾಡುವಂಥ ಕ್ರಿಮಿನಲ್ ಬುದ್ಧಿಯ ಹೆಣ್ಮಗಳು ಯಾರಾದರೂ ಇದ್ರೆ ಅದು ಮಮತಾ ಬೇಗಂ. ಇಂಥವ್ರು ರಾಜ್ಯವನ್ನು ಆಳ್ಬೇಕಾ? ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ ಹೇಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.